ಮಾಜಿ ಮುಖ್ಯಮಂತ್ರಿ ಹಿರಿಯರು ಆಗಿರುವಂಥ ವೀರಪ್ಪ ಮೊಯ್ಲಿ ದ್ವಿಭಾಷಾ ಸೂತ್ರ ಜಾರಿಗೆ ಮಾಡಬೇಡಿ ಅಂತ ಹೇಳಿ ಹೇಳಿದ್ದು ನನ್ನ ಗಮನಕ್ಕೆ ಈಗ ಬಂದಿದೆ. ವೀರಪ್ಪ ಮೊಯ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥವರು, ಕೇಂದ್ರ ಮಂತ್ರಿ ಆಗಿದ್ದಂಥವರು, ಅನೇಕ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಅನೇಕ ಕೆಲಸ ಮಾಡಿದಂಥ ವೀರಪ್ಪ ಮೊಯ್ಲಿಗೆ ದ್ವಿಭಾಷಾ ನೀತಿಯಿಂದ ಏನಾಗ್ತಾ ಇದೆಯೋ ಗೊತ್ತಿಲ್ಲ. ನಾವೊಂದು ದಿವಸ ವೀರಪ್ಪ ಮೊಯ್ಲಿ ವಿರುದ್ಧ ರಾಜ್ಯದಲ್ಲಿ ಹೋರಾಟ ಮಾಡಬೇಕಾಗತ್ತೆ. ನಮ್ಮವರಿಗೆ ಒಂದಷ್ಟು ರಾಷ್ಟ್ರ ರಾಷ್ಟ್ರ ಮಟ್ಟದಲ್ಲಿ ಏನಾದರೂ ಜವಾಬ್ದಾರಿ ಕೊಟ್ಟಾಗ ಅವ್ರ ತಲೆ ಬೇಗ ತಿರುಗುತ್ತೆ. ಹಾಗೆ ವೀರಪ್ಪ ಮೊಯ್ಲಿಗೆ ತಲೆ ತಿರುಗಿರಬೇಕು ಅಂತ ಅನಿಸುತ್ತೆ. ನೇರವಾಗಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ವೀರಪ್ಪ ಮೊಯ್ಲಿ ವಿರುದ್ಧ ನೀವೆಲ್ಲ ಒಂದಷ್ಟು ಬರೆದು ಹಾಕ್ರಿ, ಅದೇ ಒಂದು ದೊಡ್ಡ ಆಂದೋಲನ ಆಗಬೇಕು. ವೀರಪ್ಪ ಮೊಯ್ಲಿ, ನೀನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೆ, ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಒಂದಷ್ಟು ಕೆಲಸ ಮಾಡಿದೀಯಾ, ನಿನಗೆ ದ್ವಿಭಾಷಾ ನೀತಿ ಬಗ್ಗೆ ಯಾಕೆ ಕಾಳಜಿ ಇಲ್ಲ ಅನ್ನೋದನ್ನು ನೇರವಾಗಿ ಪ್ರಶ್ನೆ ಮಾಡಿರಿ. ಎಲ್ಲ ಮಾಧ್ಯಮ ಸೋಷಿಯಲ್ ಮೀಡಿಯಾದಲ್ಲಿ ತಾವೆಲ್ಲ ಚರ್ಚೆ ಮಾಡಬೇಕು. ಯಾಕೆಂದರೆ ಇವರೆಲ್ಲ ಒಂದಷ್ಟು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಂಡಾಗ ಇವರಿಗೆ ರಾಜ್ಯ ಭಾಷೆ, ಇಲ್ಲಿಯ ಜನರ ಪ್ರೀತಿ, ಅಭಿಮಾನ, ಕಾಳಜಿ, ಕಳಕಳಿ, ಬದ್ಧತೆ, ನಿಷ್ಠೆ ಇವೆಲ್ಲವನ್ನು ಬೇಗ ಮರ್ತು ಬಿಡ್ತಾರೆ. ಹಾಗಾಗಿ ನಾವು ಆಗಾಗ ಅವರಿಗೆ ಒಂದಷ್ಟು ಚುರುಕು ಮುಟ್ಟಿಸುವಂಥದ್ದು ಆಗಬೇಕು. ಚಿನ್ನದ ಸೂಜಿ ಅಂತ ಹೇಳಿ ಯಾರೂ ಕಣ್ಣಿಗೆ ಚುಚ್ಕೊಳ್ಳೋದಿಲ್ಲ. ಅವನು ಮೈಲಿ ಆಗಿದ್ರೂ ಅಷ್ಟೇ, ಇನ್ನೊಬ್ಬ ಆಗಿದ್ರೂ ಅಷ್ಟೇ. ಆಜ್ಞೆ ಮಾಡೋ ಹೈಗಳೆಲ್ಲ ದೇವರೇ ಆಗಲಿ, ಎಲ್ಲ ಕನ್ನಡ ಸುದ್ದಿಗೆ ಏನಾದರೂ ಬಂದರೆ ಮೊಯ್ಲಿ ಮಾನ ಉಳ್ಸಕ್ಕಿಲ್ಲ ಅನ್ನೋ ಮಾತನ್ನು ನೇರವಾಗಿ ಹೇಳುವಂಥದ್ದು ಆಗಬೇಕು.
ಅವನು ಮಹಿಳೆ ಆದರೂ ಅಷ್ಟೇ, ಇನ್ನೊಬ್ಬ ಆದರೂ ಅಷ್ಟೇ, ಯಾರಾದರೆ ನಮಗೇನು? ಯಾರು ಕನ್ನಡ ಪ್ರೀತಿ ಮಾಡ್ತಾರೋ, ಯಾರು ಕನ್ನಡದ ಪರವಾಗಿರ್ತಾರೋ, ಕನ್ನಡಿಗರ ಪರವಾಗಿರ್ತಾರೋ, ನಾವು ಅವ್ರ ಪರವಾಗಿರ್ತೀವಿ. ಕರ್ನಾಟಕದ ಭಾಷೆ, ಸಂಸ್ಕೃತಿ ಏನಾದರೂ ಅದನ್ನು ವಿರೋಧ ಮಾಡುವಂಥವ್ರು ಯಾರು ಕಂಡು ಬಂದರೆ ಅವ್ರು ಯಾರೇ ಆಗಿದ್ದರೂ ಬಿಡಲ್ಲ ರಕ್ಷಣಾ ವೇದಿಕೆ ಅನ್ನುವ ಒಂದು ಎಚ್ಚರಿಕೆ ಮೊಯ್ಲಿಯವರಿಗೆ ಗೊತ್ತಾಗಬೇಕು. ಹಾಗಾಗಿ ಒಂದಷ್ಟು ನೀವು ಆರೋಗ್ಯಕರವಾಗಿ ಬರೆದು ಹಾಕ್ರಿ. ಮೈಲಿಯವರೇ, ದ್ವಿಭಾಷಾ ನೀತಿ ನಿಮಗೆ ಬೇಡವಾ? ದ್ವಿಭಾಷಾ ನೀತಿ ಜಾರಿಗೆ ಬರೋದ್ರಿಂದ ನಿಮಗಾಗುವ ಸಮಸ್ಯೆ ಏನು? ಯಾತಕ್ಕೆ ಬೇಡ ಅಂತ ಹೇಳ್ತೀರಿ, ಯಾತಕ್ಕೆ ಹೇಳ್ತೀರಿ ಅನ್ನೋದನ್ನ ಅವರಿಗೆ ವಿಚಾರಿಸ್ಕೊಳ್ಳುವಂಥ ಕೆಲಸ ಆಗಬೇಕು. ಹಾಗಾಗಿ ತಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರೀರಿ, ಮೈಲಿ ಅದಕ್ಕೆ ಉತ್ತರ ಕೊಡಬೇಕು, ಮೈಲಿ ಅದಕ್ಕೆ ಉತ್ತರ ಕೊಡಬೇಕು. ಕೊಡೋವರೆಗೂ ಬಿಡಬಾರ್ದು ನಾವು, ಕೊಡೋವರೆಗೂ ಮೊಯ್ಲಿ ಅವರೆಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ದರೂ ಕನ್ನಡದ ವಿಚಾರಕ್ಕೆ ಬಂದಾಗ ರಕ್ಷಣಾ ವೇದಿಕೆಯವರು ಬಿಡಲ್ಲ ಅನ್ನುವ ಎಚ್ಚರಿಕೆಯನ್ನು ಕೊಡಬೇಕು, ನಾವು ಕೊಡಬೇಕು. ಅದಕ್ಕಾಗಿ ನಾವೊಂದಷ್ಟು ನಮ್ಮ ಸೋಷಿಯಲ್ ಮೀಡಿಯಾ ತಾವು ಕೆಲಸ ಮಾಡಬೇಕಾಗತ್ತೆ. ಆ ಕೆಲಸವನ್ನು ತಕ್ಷಣ ಮಾಡಿ. ಅದಾದ ನಂತರ ತಾವು ಮಹಿಳೆಯರು ಊಟ ಮುಗಿಸ್ಕೊಂಡು ಬಂದ ಮೇಲೆ ತಾವು ಊಟಕ್ಕೆ ಹೋಗಿ. ಕರ್ನಾಟಕ ರಕ್ಷಣಾ ವೇದಿಕೆ ಭಾರಿ ದೂರದಿಂದ ನೆನ್ನೆ ಅನೇಕರು ಬಂದಿದ್ದಾರೆ, ಬೀದರ್ನಿಂದ ಬಂದಿದ್ದಾರೆ, ಗದಗಿಂದ ಬಂದಿದ್ದಾರೆ, ಅನೇಕ ಭಾಗಗಳಿಂದ ಬಂದಿದ್ದಾರೆ. ಅವರೆಲ್ಲ ಕೆಲವರು ಇಡೀ ರಾತ್ರಿ ನಮ್ಮ ಜೊತೆಯಲ್ಲಿ ಇದ್ದರು. ನೀವು ಬೆಳಗ್ಗೆ ಬಂದಂಥವ್ರು ಭಾರಿ ಶಿಸ್ತಾಗಿರ್ಬೇಕು. ನೀವು ಚಳುವಳಿ ಬ ಮಾಡ್ಲಿಕ್ಕೆ ಬಂದವರು ಅಲ್ಲಿ ಇಲ್ಲಿ ಫೋಟೋ ಶೂಟ್ ಮಾಡ್ಕೊಂಡು ನಿಂತ್ಕೋಬಾರ್ದು. ನಿಮ್ಮನ್ನು ಆಗ ಹೋರಾಟಗಾರರು ಅಂತ ಹೇಳಿ ಕರೀಲಿಕ್ಕೆ ಕಷ್ಟ ಆಗತ್ತೆ. ಅದರಲ್ಲೂ ರಕ್ಷಣಾ ವೇದಿಕೆಯವರು ಅಂತ ಹೇಳಿ ಈ ಶಾಲ ಹಾಕ್ಕೊಳ್ಳೋದಕ್ಕೆ ಲಾಯಕ್ಕಿಲ್ಲ ಅಂತ ಹೇಳಿ ಅನ್ಕೋಬೇಕು.
ಭಾರಿ ಶಿಸ್ತು ಬದ್ಧವಾಗಿ ತಾವು ಕೆಲಸ ಮಾಡಬೇಕಾಗತ್ತೆ. ಸಾರ್ವಜನಿಕ ಜೀವನ ಮುಳ್ಳಿನ ಹಾಸಿಗೆ ಅಂತ ಅನ್ಕೋಬೇಕು. ಪ್ರತಿ ಹೆಜ್ಜೆ ಗುರುತುಗಳನ್ನು ಗಮನಿಸ್ತಾರೆ ಅಲ್ವಾ? ಈಗ ನೆನ್ನೆ ಒಬ್ಬರು ಜೈಲಿಗೆ ಹೋದರು, ನೆನ್ನೆ ಒಬ್ಬರು ಜೈಲಿಗೆ ಹೋದರು. ಯಾಕೆ ಹೋದರು? ದುಡುಕಿ ಮಾಡಿದಂಥ ತಪ್ಪು ಯಾವ ಮಟ್ಟಕ್ಕೆ ಎಂಥ ವ್ಯಕ್ತಿ ಆದರೂ ಅನುಭವಿಸ್ಬೇಕಾಗುತ್ತೆ ಅನ್ನೋದಕ್ಕೆ ಅದೊಂದು ದೊಡ್ಡ ಉದಾಹರಣೆ. ಹಾಗೆ ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡೋರಿಗೆ ಆ ಅರಿವು ಇರಬೇಕು. ತಾವೆಲ್ಲ ಸಂಜೆವರೆಗೂ ಏನು ಕಳ್ಕೊಳ್ಳೋದೇನಿದೆ? ಅಲ್ಲಿ ನೋಡಿ, ಮುಖ್ಯಮಂತ್ರಿಗಳದ್ದು ಇದು ಫೋಟೋ ಬರ್ತಾ ಇದೆ. ಈಗ ಭೇಟಿಯಾದಂಥದ್ದು ಫೋಟೋ ಅವರು ಬರ್ತಾ ಇದೆ. ಭಾರಿ ಕಾಳಜಿ ಇತ್ತು ಮುಖ್ಯಮಂತ್ರಿಗಳಿಗೆ, ದ್ವಿಭಾಷಾ ಸೂತ್ರದ ಭಾರಿ ಕಾಳಜಿ ಇತ್ತು. ಅವರು ಹೇಳ್ತಾ ಇದ್ರು, ಅವರ ಎಲ್ಲ ಆಪ್ತ ಕಾರ್ಯದರ್ಶಿಗಳನ್ನ ಕರೆಸಿ ಯಾವ್ಯಾವ ರಾಜ್ಯದಲ್ಲಿ ದ್ವಿಭಾಷಾ ಸೂತ್ರ ಜಾರಿಗೆ ಬಂದಿದೆ ಅದರ ಎಲ್ಲ ಮಾಹಿತಿಯನ್ನು ತಕ್ಷಣ ನನಗೆ ಕೊಡಬೇಕು ಅನ್ನುವ ಮಾತನ್ನು ಆ ಕ್ಷಣದಲ್ಲಿ ಮುಖ್ಯಮಂತ್ರಿಗಳು ಅವರ ಎಲ್ಲ ಆಪ್ತ ಕಾರ್ಯದರ್ಶಿಗಳಿಗೆ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಬಹುಶಃ ಅವರು ತಕ್ಷಣ ಸಚಿವ ಸಂಪುಟದ ಸಭೆ ಕರೆದು ತೀರ್ಮಾನಕ್ಕೆ ಬರ್ತಾರೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಬಂದರೆ ಭಾರಿ ಒಳ್ಳೆಯದು, ಇಲ್ಲದೆ ಹೋದರೆ ಯಾರಾದರೂ ನಮಗೇನು, ನಮ್ಮ ಚಳುವಳಿ ಮುಂದುವರಿಯುತ್ತೆ. ಅದಕ್ಕೋಸ್ಕರ ಗೆಳೆಯರೇ, ತಾವೆಲ್ಲ ಈ ಚಳುವಳಿಯನ್ನು ನಿಮ್ಮ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಮುಂದುವರಿಸಬೇಕಾಗತ್ತೆ, ಮುಂದುವರಿಬೇಕು ಈ ಚಳುವಳಿ. ಹಾಗಾಗಿ ಅದ್ರ ಬಗ್ಗೆ ತಾವು ತಿಳ್ಕೋಬೇಕು. ದ್ವಿಭಾಷಾ ನೀತಿಯ ಬಗ್ಗೆ ನಿಮಗೆ ತಿಳುವಳಿಕೆ ಇದ್ದಾಗ ಮಾತ್ರ ನೀವು ಮಾತಾಡ್ಲಿಕ್ಕೆ ಆಗತ್ತೆ. ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಅಂಗಸಂಸ್ಥೆ ಆಗಿರುವಂಥ ಈ ಪುಸ್ತಕದಲ್ಲಿ ಮುದ್ರಿಸಿದ್ದಾರೆ. ತಾವೆಲ್ಲ ನಿಮಗೆ ಈ ಪುಸ್ತಕ ಕೊಡ್ತಾರೆ. ಹಾಗಾಗಿ ಆ ಪುಸ್ತಕವನ್ನು ಜಿಲ್ಲಾ ಅಧ್ಯಕ್ಷರುಗಳು ಓದ್ಕೋಬೇಕು. ನೀವು ಎಲ್ಲರೂ ಜಿಲ್ಲಾ ಅಧ್ಯಕ್ಷರುಗಳು, ರಾಜ್ಯ ನಾಯಕರು, ತಾಲೂಕು ಅಧ್ಯಕ್ಷರುಗಳು ಆ ಪುಸ್ತಕವನ್ನು ಓದಬೇಕು. ಓದುವ ಅಭ್ಯಾಸ ಇದ್ದಾಗ ಮಾತ್ರ ನೀವು ಯಾವುದೇ ಮಾಧ್ಯಮಗಳ ಮುಂದೆ ಘಂಟಾಘೋಷವಾಗಿ ಮಾತಾಡಲಿಕ್ಕೆ ಸಾಧ್ಯ ಆಗತ್ತೆ. ಅದಕ್ಕಾಗಿ ಒಂದು ಕೈಪಿಡಿಯನ್ನು ನಮ್ಮ ಬನವಾಸಿ ಬಳಗದ ಗೆಳೆಯರು ತಂದಿದ್ದಾರೆ. ಅದರ ಮುಖಂಡರಾಗಿರುವಂಥ ಆನಂದ್ ಅವರು ಈ ಪುಸ್ತಕವನ್ನು ಬರೆದಿದ್ದಾರೆ. ಅವತ್ತಿನಿಂದಲೂ ನಮ್ಮ ಜೊತೆಯಲ್ಲಿ ಬನವಾಸಿ ಬಳಗ ಹಿಂದಿಯ ಏರಿಕೆ ಮತ್ತು ದಬ್ಬಾಳಿಕೆಯ ವಿರುದ್ಧ ಇಡೀ ರಾಷ್ಟ್ರದಲ್ಲಿ ಅಂಕಿಅಂಶಗಳನ್ನು ಗ್ರಹಿಸಿ ಕನ್ನಡಿಗರ ಮೇಲೆ ಹಿಂದಿಯ ಹೇರಿಕೆ ದಬ್ಬಾಳಿಕೆ ಹೇಗೆ ಹೇಗೆ ಎಲ್ಲೆಲ್ಲಿ ಆಗ್ತಾ ಇದೆ ಅಂತ ಹೇಳಿ ಅವರು ಅನೇಕ ಪುಸ್ತಕಗಳನ್ನು ಕೊಡುವ ಮುಖಾಂತರ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಪುಸ್ತಕ ಇಲ್ಲಿ ಸಿಗುತ್ತೆ. ಅವರು ಉಚಿತವಾಗಿ ಕೊಡ್ತಾವ್ರೆ, ಅವರು ದುಡ್ಡು ತಗೋಬೇಕಾಗಿತ್ತು. ಯಾವುದನ್ನೂ ಸಹ ಪುಕ್ಕಟೆ ಕೊಡಬಾರ್ದು. ಉಚಿತವಾಗಿ ಕೊಟ್ಟರೆ ಅದರ ಮೌಲ್ಯ ಯಾರಿಗೂ ಅರ್ಥ ಆಗಲ್ಲ. ಹಾಗಾಗಿ ಅದಕ್ಕೊಂದು ಬೆಲೆ ಇಟ್ಟಿದ್ರೆ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಹ್ಞೂ ನಮ್ಮ ಜನ ಹಾಗೆ, ಯಾವುದಾದ್ರೂ ಉಚಿತ ಸಿಗತ್ತೆ ಅಂದರೆ ನನಗೂ ಇರಲಿ ನನ್ನ ಹೆಂಡ್ರಿಗೂ ಇರಲಿ ಅಂತಾರೆ. ಹಾಗಾಗಿ ಯಾವುದು ಉಚಿತವಾಗಿ ಸಿಗಬಾರ್ದು. ಈ ಆರ್ ಎಸ್ ಎಸ್ ಅಲ್ಲಿ ನೋಡಿದ್ದೀರಿ, ಆರ್ ಎಸ್ ಎಸ್ ಅಲ್ಲಿ ನೋಡಿದ್ದೀರಿ, ಒಂದು ಸಣ್ಣ ಪುಸ್ತಕ ಕೊಡ್ಬೇಕಾದ್ರೂ ಹತ್ತು ರೂಪಾಯಿ ಇಸ್ಕೊಂಡು ಕೊಡ್ತಾರೆ. ಸರಿ, ಅದು ರಕ್ಷಣಾ ವೇದಿಕೆಯಲ್ಲಿ ಹಂಗಿಲ್ಲ, ಎಲ್ಲ ಉಚಿತವಾಗಿ ಕೊಡಬೇಕು. ಹಾಗಾಗಿ ಈ ಪುಸ್ತಕ ನಿಮ್ಮ ಕೈಗೆ ಈಗ ಸಿಗತ್ತೆ. ಇದನ್ನು ಚೆನ್ನಾಗಿ ಓದ್ಕೊಳ್ಳಿ, ಇದನ್ನು ಚೆನ್ನಾಗಿ ಓದ್ಕೋಬೇಕು. ಓದ್ಕೊಂಡ್ರೆ ತಾವು ಮಾತಾಡಲಿಕ್ಕೆ ನಿಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ಮಾಧ್ಯಮಗಳ ಮುಂದೆ ವಿಚಾರವನ್ನು ಹಂಚ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಅನ್ನುವ ಕಾರಣಕ್ಕಾಗಿ ಈ ಪುಸ್ತಕವನ್ನು ಹೊರತಂದಿದ್ದಾರೆ. ಹಾಗಾಗಿ ಗೆಳೆಯರೇ, ಈ ಪುಸ್ತಕವನ್ನು ಓದ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಜನ ಹೋಗಿ ಅಲ್ಲಿ ಊಟ ಮಾಡ್ಬೋದು. ಅವ್ರದ್ದು ಮಹಿಳೆಯರದ್ದು ಊಟ ಮುಗಿದಿದೆ, ತಾವು ಹೋಗಿ ಪುರುಷರು ಸ್ವಲ್ಪ ಅಲ್ಲಿ ಜಾಗ ಕಡಿಮೆ ಇದೆ, ಮಳೆ ಬೇರೆ ಬರೋಂಗಿದೆ, ಸ್ವಲ್ಪ ಜನ ಬೇಗ ಬೇಗ ಹೋಗಿ ಊಟ ಮಾಡಿಕೊಂಡು ಬಂದು ಕುತ್ಕೋಬೇಕು. ತಾವೆಲ್ಲೂ ಹೋಗಬಾರ್ದು, ಹಾಂ, ತಾವು ಕುತ್ಕೋಬೇಕು. ಅದಕ್ಕೋಸ್ಕರ ತಾವೆಲ್ಲ ತಕ್ಷಣ ಊಟ ಮುಗಿಸ್ಕೊಂಡು ಮತ್ತೆ ಬನ್ನಿ. ಸಂಜೆ ಐದು ಗಂಟೆವರೆಗೂ ಇಲ್ಲಿ ಧರಣಿ ನಡೆಯುತ್ತೆ. ಅದಾದ ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಸಮಿತಿ ನಿಮಗೆ ಕರೆ ಮಾಡುತ್ತೆ. ನಿಮ್ಮ ಜಿಲ್ಲಾ ಕೇಂದ್ರಗಳಲ್ಲಿ ತಾವು ಹೋರಾಟವನ್ನು ಮಾಡಬೇಕಾಗತ್ತೆ. ಅದಕ್ಕಾಗಿ ಪ್ರತಿಯೊಬ್ಬರು ಈ ಪುಸ್ತಕವನ್ನು ಕೇಳಿ ಪಡ್ಕೊಳ್ಳಿ, ಪಡ್ಕೊಂಡು ಓದ್ಕೊಳ್ಳಿ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೇಗ ಊಟ ಮುಗಿಸ್ಕೊಂಡು ಬನ್ನಿ.